Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಸುಟ್ ಬದನೆಕಾಯಿ ಬಜ್ಜಿ ಅಂತ ಹೇಳ್ತೀವಿ. 2in1 recipe. ಇದು ಅಜ್ಜಿ ಕೈ ರುಚಿ ಅಂತಲೇ ಹೇಳ್ಬಿಡೋದು, ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇದು ಅನ್ನಕ್ಕೆ ಅಂತಲ್ಲ, ಮುದ್ದೆಗಾಗಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಬದನೆಕಾಯಿ ಒಂದು ಸುಟ್ಕೊಂಡ್ರೆ ಸಾಕು, ಇದನ್ನು ಎರಡು ಥರ ಗೊಜ್ಜು ಅಥವಾ ಬಜ್ಜಿ ಅಂತ ನಾವು ಹೇಳ್ತೀವಿ, ಮಾಡ್ಕೋಬೋದು. ನೀವು ಏನಂತ ಕರಿತೀರ ಇದನ್ನು ಅಂತ ಹೇಳಿ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೆ ಒಂದು 5 ಈ ಥರ ಉಂಡೆ ಬದನೆಕಾಯಿನೇ ತಗೋಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಉದ್ದಿನ ಬದನೆಕಾಯಲ್ಲೂ ಮಾಡ್ಕೋಬೋದು, ಗ್ರೀನ್ ಕಲರ್ ಬದನೆಕಾಯಲ್ಲೂ ಮಾಡ್ಕೋಬೋದು. ಆ ಬದನೆಕಾಯಿನ ಈ ಥರ ಫೋರ್ಕಲ್ಲಿ ಚುಚ್ಚಿ ತೂತನ್ನು ಮಾಡ್ಕೋಬೇಕು. ಬರೀ ಬದನೆಕಾಯಿ ಸುಡೋಕ್ಕೋದ್ರೆ ಸ್ವಲ್ಪ ಸಿಡಿಯುತ್ತೆ. ಈ ಥರ ಒಂದು ಮೂರು ಕಡೆ ತೂತು ಮಾಡಿದ್ರೆ ಸಾಕು. ಇದೇ ಥರ ಎಲ್ಲ ಬದನೆಕಾಯಿನೂ ತೂತು ಮಾಡಿ ನಂತರ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇದನ್ನು ಸುಟ್ಕೊಳ್ಳೋಣ. ಒಲೆ ಇದ್ದರೆ ಒಲೆಯಲ್ಲೇ ಸುಟ್ಕೋಬೋದು ಇದನ್ನು. ನೋಡ್ತೀರಿ, ಈ ಥರ ಒಂದು 5ರಿಂದ 10 ನಿಮಿಷ ಸುಟ್ಕೊಂಡ್ರೆ ಸಾಕು. ನೀವು ಬದನೆಕಾಯಿ ಸುಡೋಕ್ಕಷ್ಟೇ ಒಲೆ ಹಚ್ಕೋಬೇಕು. ಇನ್ನು ಮಿಕ್ಕಿದ್ದನ್ನೆಲ್ಲ ಒಲೆ ಇಲ್ಲದೇ ವಿತೌಟ್ ಫೈಯರ್ ನಾವು ಮಾಡ್ಕೋಬೋದು ಇದನ್ನು. ನಿಮಗೆ ಸಾಂಬಾರೆಲ್ಲ ತಿಂದು ಬೋರ್ ಆಗಿದ್ರೆ ಈ ಥರ ಬದನೆಕಾಯಿ ಬಜ್ಜಿ ಮಾಡಿ ನೋಡಿ, ತುಂಬಾ ಟೇಸ್ಟ್ ಅದ್ಭುತವಾಗಿರುತ್ತೆ. ಇದೇ ಥರ ನೋಡಿ, ಈ ಅದಕ್ಕೆ ಬದನೆಕಾಯಿನ ಬೇಯಿಸ್ಕೋಬೇಕು. ಮುಟ್ಟಿದ್ರೆ ಮೆತ್ತ ಮೆತ್ತಗಿರುತ್ತೆ ನೋಡಿ, ಈ ಥರ ಬೆಂದಿದೆ ಅಂತ. ನಂತರ ಇದನ್ನು ಒಂದು ಬೌಲ್ಗೆ ನೀರು ಹಾಕಿ ಚೆನ್ನಾಗಿ ತೊಳೆದು ಈ ಸಿಪ್ಪೆ ಎಲ್ಲ ತೆಗೆದುಬಿಡೋಣ. ಕಪ್ಪಗೆ ಸುಟ್ಟೋಗಿರೋ ಸಿಪ್ಪೆ ಎಲ್ಲ ನೋಡಿ ಈ ಥರ ತೆಗೆದು ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳಿ. ನಂತರ ಒಂದು ಬೌಲನ್ನು ತಗೊಳ್ಳಿ, ಮಿಕ್ಸಿಂಗ್ ಬೌಲನ್ನು. ಅದಕ್ಕೆ ಸುಟ್ಟಿ ಕ್ಲೀನ್ ಮಾಡಿರೋಂಥ 2 ಬದನೆಕಾಯಿನ ತಗೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಸ್ಮ್ಯಾಶರ್ ಇದ್ದರೂ ಓಕೆ, ಇಲ್ಲ ಸ್ಪೂನಲ್ಲಾದರೂ ಮಾಡ್ಕೋಬೋದು, ಕೈಯಲ್ಲಾದರೂ ನೀಟಾಗಿ ಈವನ್ನಾಗಿ ಮಾಡ್ಕೋಬೋದು. ನಂತರ ನಿಮ್ಗೆ ಫಸ್ಟು ಮೊಸರಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಒಂದು ಅರ್ಧ ಬೌಲಷ್ಟು ಮೊಸರು, ಒಂದು ಸಣ್ಣ ಕೆಚ್ಕೊಂಡ್ರಂಥ ಈರುಳ್ಳಿ, ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಖಾರದ ಪುಡಿ, ಉಪ್ಪು, ಹುಣಸೆಹಣ್ಣು. ನಾವು ಹುಣಸೆಹಣ್ಣಲ್ಲಿ ಮತ್ತು ಮೊಸರಲ್ಲಿ ಹೇಗೆ ಮಾಡೋದು ಅಂತ ಎರಡು ರೀತಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಮೊಸರಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡ್ರಂಥ ಒಂದು ಈರುಳ್ಳಿಲಿ ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣ ಕೆಚ್ಕೊಂಡಿರೋಂಥದ್ದು. ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣ ಕೆಚ್ಕೊಂಡಿರೋಂಥದ್ದು, ಒಂದು ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಾದರೂ ಹಾಕೋಬೋದು, ನಾನು ಒಂದು ಹಾಕಿದ್ದೀನಿ. ನಂತರ ಉಪ್ಪು ರುಚಿಗೆ ತಕ್ಕಷ್ಟು. ಆಮೇಲೆ ಮೊಸರನ್ನು ಮಿಕ್ಸ್ ಮಾಡಿ, ತುಂಬ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರನ್ನು ಹಾಕಲಿ, ಏನಾಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಮೊಸರು ಬಜ್ಜಿ, ಸುಟ್ಟು ಬದನೆಕಾಯಿ ಮೊಸರು ಬಜ್ಜಿ ರೆಡಿ ಆಯಿತು. ನಾನು ಹೇಳಿದೆ ಇದು ರೊಟ್ಟಿ, ಚಪಾತಿ, ಈವನ್ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿ ಈಗ ರೆಡಿ ಆಯಿತು ಗೊಜ್ಜು. ಅನ್ನಕ್ಕೂ ಸೂಪರಾಗಿರುತ್ತೆ ಇದು.
ನೋಡಿ, ಈ ಅದಕ್ಕೆ ಈ ರೀತಿ ಇರುತ್ತೆ. ನಂತರ ಇನ್ನೊಂದು ಥರ ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ. ನಂತರ ಇನ್ನು ಮಿಕ್ಕಿರೋ ಅಂಥ ಸುಟ್ಟಿರೋ ಬದನೆಕಾಯಿನ ಹಾಕೊಳ್ಳಿ. ಅದನ್ನು ಅಷ್ಟೇ ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಅದಕ್ಕೆ ಮಿಕ್ಕಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಾವು ಹಸಿಮೆಣಸಿನ್ಕಾಯಿ ಬದಲು ಇಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀವಿ. ಸಾಂಬಾರಿಗೆ ಮಾಡಿ ಇಟ್ಕೊಂಡಿರ್ತಾರಲ್ಲ ಪುಡಿ, ಸಾಂಬಾರು ಪೌಡರ್, ಅದನ್ನು ಹಾಕೊಂಡ್ರೆ ಸಾಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇದಕ್ಕೆ ಹುಣಸೆ ರಸ ಹಾಕ್ತಾಯಿದ್ದೀನಿ. ಮೊಸರು ಬದಲು ಹುಣಸೆ ರಸ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಬದಲು ಖಾರದ ಪುಡಿ. ಇದೊಂಥರ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಆ ಥರ ಕಾಂಬಿನೇಷನು ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಮಾಡಿ ಹೇಳಿ. ನಾನು ಹೇಳಿದ್ನ ಅನ್ನ ಮುದ್ದೆ ಎಲ್ಲ ಅದಕ್ಕೂ ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಕಾಲದಲ್ಲಿ ಇದೇ ಥರ ಮಾಡಿಕೊಡ್ತಾಯಿದ್ರು. ಸಾಂಬಾರು ಮಾಡಿ ಬೋರ್ ಆಗಿದ್ರೆ ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಅನ್ನಕ್ಕೆ ಹಾಕೊಂಡು ಕಲಿಸ್ಕೊಳ್ಳೋಕ್ಕೆ ಸಿದ್ಧವಾಗಿದೆ ಸುಟ್ಟು ಬದನೆಕಾಯಿ ಗೊಜ್ಜು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.